Hi friends, welcome to Hallikar Madhyama YouTube channel. ಈಗ ಈ ವರ್ಷ ಒಂದು ಸ್ಪೆಷಲ್ ಏನಿದೆ ಅಂದರೆ ಇಲ್ಲಿ ಸಿ ಹಳ್ಳಿ ಹುಚ್ಚಮ್ಮನ ಜಾತ್ರೆಯಲ್ಲಿ ಮುರ್ರಾ ಎಮ್ಮೆ ಕೋಣ ಇದೆ. ನೋಡೋದು ತುಂಬ ಒಳ್ಳೆ ಜಾತ್ರೆಲಿದೆ, ಸೈಜು ಕೂಡ ಒಳ್ಳೆ ಸೈಜು. ಈಗ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಎಲ್ಲಿರೋದು ಏನು ಅಂತ. ಯಾರಾದರೂ ಬ್ರೀಡಿಂಗ್ ಮಾಡಿಸ್ಬೇಕು ಅನ್ನೋರು ಅದ್ರ ಹತ್ರ ಬ್ರೀಡಿಂಗ್ ಮಾಡಿಸ್ಬೋದು. ತುಂಬ ಒಳ್ಳೆ ಬ್ಲಡ್ ಲೈನ್ ಇದೆ, ಅದು ನೋಡ್ಬೋದು. ಕೊಂಬು ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆ ಬ್ಲಡ್ ಲೈನ್ ಇದೆ. ಸರ್, ನಿಮ್ಮ ಹೆಸರು?
ಶ್ರೀಧರ್ ಅಂತ.
ಜ್ವರ ಮಾತಾಡಿ.
ಶ್ರೀಧರ್ ಅಂತ.
ಶ್ರೀಧರ್, ಯಾವ ಊರು?
ಪಾ ಬೇಡ, ನಿಮ್ಮ ಕೊಪ್ಪಳ, ಪಾಂಡವಪುರ ತಾಲೂಕು.
ಪಾಂಡವಪುರ. ಇದು ನಿಮ್ಮದು ಕೋಣ ಏನು ವಯಸ್ಸಾಗೈತೆ?
ನಾಲ್ಕು ವರ್ಷ ಇದಕ್ಕೆ ಈಗ ಏಜು.
ನಾಲ್ಕು ವರ್ಷ. ಇದು ಯಾವುದು, ಇದು ಬ್ರೀಡ್ ಯಾವುದು?
ನಮ್ಮ ಮನೇಲೆ ಹುಟ್ಟಿರೋ ಮುರ್ರಾ ತಳಿ ಅಂತ.
ಮುರ್ರಾ ತಳಿ.
ನಮ್ಮ ಮನೇಲೇ ಹುಟ್ಟಿರೋದು.
ಅಂದರೆ ಇದು ಎಲ್ಲಿ ಇದು ಕೊಡಿಸಿದ್ದೆಲ್ಲಿ ಈಟಿಗೆ?
ಕೊಡ್ಸು ಇಂಜೆಕ್ಷನ್ ಕೊಡಿಸಿದ್ದು ಮಾ ದ್ರವಂಗೆ, ಈ ತಾಯಿಗೆ.
ಹ್ಞೂ ಅಂದರೆ ತುಂಬ ಒಳ್ಳೆ ಜಾತಿಲಿ ಐತೆ.
ಹಾಂ, ಜಾತಿ ಐತೆ.
ಅಂದರೆ ಇದ್ರಮ್ಮ ಒಂದು ದಿನಕ್ಕೆ ಎಷ್ಟು ಹಾಲು ಕೊಡ್ಬೋದು?
ಈಗ ಇದು ಇದ್ರ ತಳಿ ಒಂದು ದಿನಕ್ಕೆ ಏಳು ಎಂಟು ಲೀಟ್ರ್ ಒಂದು ಟೈಮ್ ಕೊಡ್ತವೆ.
ಒಂದು ಲೈ ಒಂದು ಟೈಮ್ಗೆ ಯಾರ ಇದ್ರಮ್ಮ ಎಷ್ಟು ಕೊಡ್ತಿತ್ತು
ಇದ್ರಮ್ಮ ಈಗಲೂ ಆರು ಲೀಟ್ರ್ ಏಳು ಲೀಟ್ರ್ ಕೊಡ್ತದೆ ಒಂದು ದಿನಕ್ಕೆ, ಗ್ಯಾರಂಟಿ.
ದಿನಕ್ಕೆ? ಆರು ಏಳು ಲೀಟ್ರು ಗ್ಯಾರಂಟಿ. ಅಂದರೆ ಇದು ಈಗ ಬೆಲೆ ಏನಿದ್ರದ್ದು?
ಇದು ಬೆಲೆ ಎರಡು ಲಕ್ಷ.
ಎರಡು ಲಕ್ಷ ಹೇಳ್ತಿದ್ದೀರ. ಅಂದರೆ ಕ್ರಾಸಿಂಗ್ ಎಲ್ಲ ಮಾಡಿಸ್ತಿದ್ದೀರ?
ಕ್ರಾಸಿಂಗು ಡೈರೆಕ್ಟ್ ಎಮ್ಮೆ ಕ್ರಾಸ್ ಮಾಡ್ತೀನಿ. ಇದುವರೆಗೂ ಒಂದು ನೂರು ಎಮ್ಮೆ ಕ್ರಾಸ್ ಆಗಿದೆ, ಎಲ್ಲ ಸಕ್ಸಸ್ ಆಗೋದು. ಯಾವ ಫೇಲ್ಯೂರ್ ಹಾಂ ಯಾವ ಫೇಲ್ಯೂರ್ ಆಗಿಲ್ಲ.
ಎಲ್ಲ ಒಂದೇ ಸಲ ಸಕ್ಸಸ್ಸು, ಫೇಲ್ಯೂರ್ ಯಾವುದೂ ಇಲ್ಲ. ಅಂದರೆ ಒಂದು ಎಮ್ಮೆಗೆ ಬಿಡ್ಬೇಕಂದ್ರೆ ಏನು ಚಾರ್ಜ್ ಮಾಡ್ತೀರಾ?
ಒಂದು ಸಾವಿರ ರೂಪಾಯಿ ಒಂದು ಚಾರ್ಜ್.
ಸಾವಿರ ರೂಪಾಯಿ. ಅಂದರೆ ನಿಮ್ಮ ಸೈಡೆಲ್ಲ ಬರ್ತವೆ ಎಮ್ಮೆಗಳು?
ಹಾಂ, ನಮ್ಮ ಕಡೆ ಸ್ವಲ್ಪ ಕಡಿಮೆ ಆಗ್ಬಿಟ್ಟವೆ ಈಗೆಲ್ಲ ಎಮ್ಮೆಗಳಿಗೆ.
ಎಮ್ಮೆಗಳು ಕಡಿಮೆ ಈಗ, ಎಲ್ಲ ಇಲಾತಿ ಹಸುಗಳು, ಎಚ್ ಎಫ್ ಜಾಸ್ತಿ.
ಹಾಂ, ಎಲ್ಲ ದೇಶಗಳು ಜಾಸ್ತಿ. ಅದಕ್ಕೆ ಸ್ವಲ್ಪ ಎಮ್ಮೆ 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 ಸಂತತಿ ಬೆಳೀಲಿ ಅಂತ.
ಅಂದರೆ ನೀವು ಇದು ಕೋಣ ಮಡಗಿದ್ದೀರಿ.
ಹಾಂ,
ಅಂದರೆ ಒಳ್ಳೆ ಕೋಣ ಇದ್ದರೆ ಅವಾಗ ಬರ್ತಾರೆ.
ಬರ್ತಾರೆ.
ಅಂದರೆ ಈಗ ಇದು ಒಂದು ಲೈವು ಎಷ್ಟು ಕೆ ಜಿ ಇರ್ಬೋದು ಇದು ಎಮ್ಮೆ?
ಇದು ಎಂಟುನೂರು ಕೆ ಜಿ ಐತೆ ಇದು.
ಎಂಟುನೂರು ಕೆ ಜಿ. ಅಂದರೆ ಇನ್ನೂ ಸ ಚೆನ್ನಾಗಿ ಸಾಕಿದ್ರೆ ಒಂದು ಸಾವಿರವರೆಗೂ ಬರುತ್ತೆ.
ಇನ್ನೂ ಒಂದು ಸಾವಿರ ಒಂದು ಒಂದು ಟನ್ ಮೇಲೆ ಬೆಳಿತೀವಿ, ಇಲ್ಲ ಬಿಡ್ಬೋದು.
ಅಂದರೆ ಎಮ್ಮೆ ಮೇಲೆ ಬಿಡೋಕ್ಕಾಗಲ್ಲ ಅಲ್ಲ, ಅಷ್ಟು ಸೈಜ್ದಾಗ ಎಮ್ಮೆ ತಡಿಬೇಕಲ್ಲ.
ಅಂದರೆ ಎಮ್ಮೆ ಅದಕ್ಕೆ ಇದಕ್ಕೆ ಅದಕ್ಕೆ ಭದ್ರತೆ ಮಾಡಬೇಕು,
ಅಂದರೆ ಆ ಥರ ನೋಡ್ಕೊ ಸಪೋರ್ಟಿಂಗ್ ಎಲ್ಲ ಕೊಡಬೇಕು.
ಸಪೋರ್ಟಿಂಗ್ ಕೊಟ್ಟು ಇದು ಮಾಡಬೇಕು. ಹಾಂ,
ಅಂದರೆ ಇಲ್ಲಿ ಈಗ ಸಿ ಹಳ್ಳಿ ಜಾತ್ರೆಗೆ ಬಂದಿರೋ ಉದ್ದೇಶ
ಇದೆಲ್ಲ ವ್ಯಾಪಾರ ವ್ಯಾಪಾರ ಮಾಡಿದ್ದೀನಿ, ವ್ಯಾಪಾರ ಕೊಟ್ಬಿಡ ಅಂತ.
ವ್ಯಾಪಾರಕ್ಕೆ ಕೊಡೋಕ್ಕೆ ಅಂತ.
ಹಾಂ, ವ್ಯಾಪಾರ ಕೊಡೋಕ್ಕೆ ಅದು ಸ್ವಲ್ಪ ಹೆಸರಾಗಲಿ ಅಂತ, ಪ್ರಚಾರ ಆಗಲಿ, ಹಾಂ, ಪ್ರಚಾರ ಆಗಲಿ, ತಳಿ ಬೆಳೀಲಿ ಅಂತ.
ಅಂದರೆ ಹೊರಗಡೆ ಹೋಗಿ ಅಲ್ಲೂ ತಳಿ ಬೆಳೀಲಿ ಅಂತ. ಹಂಗಾಗಿ ಇವಾಗ ಇಲ್ಲಿ ವ್ಯಾಪಾರಕ್ಕೆ ಇಟ್ಟಿದ್ದೀರ.
ಹಾಂ
ಅಂದರೆ ಬೆಲೆ ಎರಡು ಲಕ್ಷ ಹೇಳ್ತಿದ್ದೀರ.
ಹಾಂ,
ಅಂದರೆ ಇದ್ರದ್ದು ಯಾವ್ದಾದ್ರು ಕರುನ ನೀವು ನೆಕ್ಸ್ಟು ಕೋಣ ಮಾಡ್ಕೊಂಡಿದ್ದೀರಾ?
ಇದ್ರ ಕರು ಜಾಸ್ತಿ ಎಲ್ಲ ಹೆಣ್ಗರು ಹಾಕಿರೋದು.
ಎಲ್ಲ ಹೆಣ್ಕರುಗಳೇ ಜಾಸ್ತಿ, ಕೋಣ ಯಾವುದೂ ಇಲ್ಲ.
ಹಾಂ, ಕೋಣ ಯಾವ ಜಾಸ್ತಿ ಹಾಕಿಲ್ಲ. ಆಲ್ಮೋಸ್ಟ್ ಎಲ್ಲ ನೈಂಟಿ ಪರ್ಸೆಂಟ್ ಹೆಣ್ಗರು ಹಾಕಿರೋದ್ರಲ್ಲಿ.
ನೈಂಟಿ ಪರ್ಸೆಂಟ್ ಹೆಣ್ಗರು.
ಹಾಂ,
ಅಂದರೆ ಎಲ್ಲ ಆಲ್ರೆಡಿ ದೊಡ್ಡವಾಗಿದ್ದಾವೆ,
ಇನ್ನೂ ಇಲ್ಲ ದೊಡ್ಡಾಗಿ ಹೆಚ್ಚು ಕಮ್ಮಿ ಈಗ ಒಂದು ಒಂದು ವರ್ಷ, ಈಗ ಈಗ ಒಂದು ವರ್ಷದಿಂದ ಹತ್ತು ಸಾವಿರ ಈಗ ಅವಕ್ಕೆ ಒಂದು ವರ್ಷ ಒಂದು ವರ್ಷದಿಂದ ಈಗ ಹೊರಗಡೆ ಕರುಗಳ ಒಟ್ಟಿನಲ್ಲಿ.
ಒಂದೂವರೆ ವರ್ಷದಿಂದ ಕರುಗಳವೆ ಎಲ್ಲ.
ಹಾಂ, ಎಲ್ಲ ಹೆಣ್ಕರು ಜಾಸ್ತಿ.
ಆದರೆ ಹೆಣ್ಕರು ಜಾಸ್ತಿ. ಅಂದರೆ ನೀವು ಇದು ಅವಾಗಿಂದನೂ ಕೋಣ ಸಾಕ್ತೀರಾ ಅಥವಾ ಈಗ ಸಾಕಿರೋದು?
ಇಲ್ಲ, ಮನೇಲೆ ಹುಟ್ಟಿದ್ದು. ಆಮೇಲೆ ಫಸ್ಟ್ ಎಮ್ಮೆ ಇದ್ದವು, ಬರೀ ಎಮ್ಮೆಗಳು ಮನೇಲೆ ಹುಟ್ಟಿದ ಅಂದ್ಬಿಟ್ಟು ಸಾಕ್ತೀವಿ, ಪ್ರೀತಿಯಿಂದ ಸಾಕಂಗೆ.
ಸಾಕೊಂಡಿದ್ರೆ.
ಹಾಂ, ಮನೇಲೆ ಹುಟ್ಟಿದ್ದು ಅಂದ್ಬಿಟ್ಟು.
ಅಂದರೆ ನೆಕ್ಸ್ಟ್ ಇದನ್ನು ಕೊಟ್ಟ ಮೇಲೆ ಏನಾದ್ರು ಯಾವ್ದಾದ್ರು ಸಾಕ್ತೀರಾ ಪುನಃ?
ಹಾಂ, ಒಂದು ಕರ ಐತೆ. ಹಾಂ, ಕರ ಅದು ಸಾಕೋದೀನಿ.
ಒಂದು ಕರು ಇದೆ, ಅದು ಸಾಕೊಳ್ತೀರಾ?
ಇದ್ರ ತಾಯಿ ಇನ್ನೂ ಮೇಲೆ ಐತೆ ಅದು.
ಇನ್ನೂ ಇದೆ.
ಹಾಂ, ಇದ್ರ ತಮ್ಮ, ಇದ್ರ ತಮ್ಮ ಹುಟ್ಟೈತೆ ಈಗ.
ಅಂದರೆ ಇದ್ರ ತಮ್ಮನೇ ಅದು, ಅದನ್ನು ನೆಕ್ಸ್ಟ್ ಕೋಣ ಮಾಡ್ಕೊಳ್ತೀರ.
ಹಾಂ, ಇದ್ರ ತಮ್ಮನೇ. ಹಾಂ,
ಸರ್, ನಿಮ್ಮ ನಮ್ಮ ಕಾಂಟ್ಯಾಕ್ಟ್ ನಂಬರಲ್ಲಿ
ನಮ್ಮ phone number seven two zero double double four two nine two seven zero.
seven two zero double four two nine two seven zero.
Bete Koppalu, Pandavapura taluk.
ಬ್ಯಾಟ್ರಿನ Koppalu, Pandapu Pete Thimmana Koppalu, Pandavapura taluk.
Pete Pete Thimmana Koppalu, Pandavapura taluk. Pete Thimmana Koppalu ಎಲ್ಲಿ ಬರ್ತದೆ? ಕ್ಯಾಕಂಡಿ ಪಕ್ಕ.